ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಕೇಸ್ ವರ್ಕರ್ ಲಾಗಿನ್ನಲ್ಲಿ ಅಪ್ಲಿಕೇಶನ್ ವೆರಿಫಿಕೇಷನ್ ಹಾಗೂ ಸ್ಕ್ರೂಟಿನಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಕರ್ನಾಟಕ ಗೌರ್ಮೆಂಟ್ ಇನ್ಸೂರೆನ್ಸ್ ಡಿಪಾರ್ಟ್ಮೆಂಟ್ ವೆಬ್ಸೈಟಿಗೆ ವಿಸಿಟ್ ಮಾಡಬೇಕು. ನಂತರ case worker K G I D ನಂಬರ್ನ ಎಂಟ್ರಿ ಮಾಡಬೇಕು. ನಂತರ ಮೊಬೈಲ್ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ ನಂಬರ್ ಆಟೋ ಫೆಚ್ ಆಗುತ್ತೆ. ನಂತರ ಅಥೆಂಟಿಕೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕೇಸ್ ವರ್ಕರಿನ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಿ. ಕ್ಯಾಪ್ಚರ್ನ ಎಂಟ್ರಿ ಮಾಡಿ. ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾವು ಕೇಸ್ ವರ್ಕರ್ ಆಗಿ ಲಾಗಿನ್ ಆಗಬೇಕಾಗಿರೋದ್ರಿಂದ ಇಲ್ಲಿ ನಾವು ಯೂಸರ್ ಕ್ಯಾಟಗರಿ ವಿಂಡೋನಲ್ಲಿ ಕೇಸ್ ವರ್ಕರ್ನ ಸೆಲೆಕ್ಟ್ ಮಾಡಿ. ಸ್ವಿಚ್ ಕ್ಯಾಟಗರಿ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ಕೇಸ್ ವರ್ಕ್ನ ಕೇಸ್ ವರ್ಕರ್ನ welcome screen open ಆಗುತ್ತೆ. ಇಲ್ಲಿ ನಾವು ಅಪ್ಲಿಕೇಶನ್ನ ವೆರಿಫಿಕೇಷನ್ ಮಾಡೋದಕ್ಕೆ ಅಪ್ಲಿಕೇಶನ್ ಫಾರ್ ವೆರಿಫಿಕೇಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ N B application for verification link ಮೇಲೆ ಕ್ಲಿಕ್ ಮಾಡಿ. ಈಗ ನಮಗೆ submitted application for verification window open ಆಗುತ್ತೆ. ಇದರಲ್ಲಿ ನಾವು ಪೆಂಡಿಂಗ್ ಅಪ್ಲಿಕೇಶನ್ನಲ್ಲಿ ನಾವು ವೆರಿಫಿಕೇಷನ್ ಮಾಡಬೇಕಾಗಿರೋ ಅಪ್ಲಿಕೇಶನ್ನ ನಾವು ನೋಡ್ಬೋದು. ಈಗ ಅಪ್ಲಿಕೇಶನ್ನ ಓಪನ್ ಮಾಡೋದಕ್ಕೆ ವ್ಯೂ ಅಪ್ಲಿಕೇಶನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮೊದಲಿಗೆ ನಮಗೆ ವರ್ಕ್ ಫ್ಲೋ ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ಅಪ್ಲಿಕೆಂಟ್ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿದ್ದಾರೆ ಡಿ ಡಿ ಒ ಅವ್ರಿಗೆ. ನಂತರ ಡಿ ಡಿ ಒ ಅವರು ಕೇಸ್ ವರ್ಕರ್ಗೆ ನೋ ಕರೆಕ್ಷನ್ಸ್ ಫೌಂಡ್ ಅಂತ ರಿಮಾರ್ಕ್ಸ್ ಹಾಕಿ ಅದನ್ನು ಫಾರ್ವರ್ಡ್ ಮಾಡಿದ್ದಾರೆ. ಈಗ ಕೇಸ್ ವರ್ಕರ್ ಲಾಗಿನ್ನಲ್ಲಿ ಪೆಂಡಿಂಗ್ ಇದೆ, ಇದನ್ನು ನಾವು ಇಲ್ಲಿ ನೋಡ್ಬೋದು. ಈಗ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಮಗೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನಾವು ಅಪ್ಲಿಕೆಂಟ್ ಅಪ್ಲೋಡ್ ಮಾಡಿರೋ ಅಪ್ಲಿಕೇಶನ್ ಫಾರ್ಮ್ ಹಾಗೂ ಮೆಡಿಕಲ್ ಫಾರ್ಮ್ನ ನಾವು ನೋಡ್ಬೋದು. ಅಪ್ಲಿಕೇಶನ್ ಫಾರ್ಮ್ ಮುಂದೆ ಇರುವ ಕ್ಲಿಕ್ here link ಮೇಲೆ ಕ್ಲಿಕ್ ಮಾಡಿ. ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಹಾಗೆಯೇ ಮೆಡಿಕಲ್ ಫಾರ್ಮ್ ಮುಂದೆ ಇರುವ ಕ್ಲಿಕ್ here link ಮೇಲೆ ಕ್ಲಿಕ್ ಮಾಡಿ. ಮೆಡಿಕಲ್ ಫಾರ್ಮ್ ಓಪನ್ ಆಗುತ್ತೆ. ಇದನ್ನು ಸಹ ನಾವು ವೆರಿಫಿಕೇಷನ್ ಮಾಡಬಹುದು.
ಈಗ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ನಮಗೆ ಐದು ಫಾರ್ಮ್ಸ್ ಇರುತ್ತೆ. ಫಸ್ಟಿಗೆ view basic and K G I D details, view family details and nominee details, view personal details, view payment details and view medical examination report. ಈ ಐದು ಫಾರ್ಮ್ಸ್ನ ನಾವು ವೆರಿಫಿಕೇಷನ್ ಮಾಡಬೇಕು. ಮೊದಲಿಗೆ view basic and K G I D details ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬೇಸಿಕ್ ಡೀಟೇಲ್ಸ್ ಮತ್ತು K G I D ಡೀಟೇಲ್ಸ್ನ verification ಮಾಡ್ಬೋದು. ವೆರಿಫಿಕೇಷನ್ ಮಾಡಿದ ನಂತರ ವೆರಿಫೈ ಅನ್ನೋ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನಂತರ view family details and nominee details link ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ಫ್ಯಾಮಿಲಿ ಡೀಟೇಲ್ಸ್ ಮತ್ತು ನಾಮಿನಿ ಡೀಟೇಲ್ಸ್ನ ನಾವು ನೋಡ್ಬೋದು. ವೆರಿಫಿಕೇಷನ್ ಆದ ನಂತರ ವೆರಿಫೈ ಅನ್ನೋ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ವ್ಯೂ ಪರ್ಸ್ನಲ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ನಮಗೆ ಅಪ್ಲಿಕೆಂಟಿನ ಪರ್ಸ್ನಲ್ ಹೆಲ್ತ್ ಡೀಟೇಲ್ಸ್ ಸಿಗುತ್ತೆ. ಇದನ್ನು ನಾವು ವೆರಿಫಿಕೇಷನ್ ಮಾಡಿದ ನಂತರ ವೆರಿಫೈ ಅನ್ನೋ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ಪೇಮೆಂಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ಅವರು ಕಟ್ಟಿರುವಂತಹ initial amount, payment reference number, D D O code ಹಾಗೆ ಡೇಟ್ನು ಸಹ ನಾವು ನೋಡ್ಬೋದು. ವೆರಿಫಿಕೇಷನ್ ಆದ ನಂತರ ವೆರಿಫೈ ಅನ್ನೋ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ವ್ಯೂ ಮೆಡಿಕಲ್ ಎಕ್ಸಾಮಿನೇಷನ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಮಗೆ physical details, other details, health details ಹಾಗೂ ಡಾಕ್ಟರ್ ಡೀಟೇಲ್ಸ್ ಡೀಟೇಲ್ಸ್ನ ನಾವು ವೆರಿಫೈ ಮಾಡ್ಬೋದು. ಮೆಡಿಕಲ್ ಎಕ್ಸಾಮಿನೇಷನ್ ರಿಪೋರ್ಟ್ನ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರೋ ಹಾಗೆ ಅಪ್ಲಿಕೆಂಟು ಅಪ್ಲಿಕೇಶನ್ನ ಫಿಲ್ ಮಾಡಬೇಕು. ನಂತರ ವೆರಿಫಿಕೇಷನ್ ಆದ ನಂತರ ವೆರಿಫೈ ಅನ್ನೋ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಈಗ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಮಗೆ ಸ್ಕ್ರೂಟಿನಿ ಟ್ಯಾಬ್ ಓಪನ್ ಆಗುತ್ತೆ. ಇದರಲ್ಲಿ ಒಟ್ಟು ಏಳು ಕ್ವಶನ್ಸ್ ಇರುತ್ತೆ. ಈ ಏಳು ಕ್ವಶನ್ಸ್ನ ನಾವು ಓದಿ ವೆರಿಫಿಕೇಷನ್ ಆದ ನಂತರ ವೆರಿಫೈಡ್ ಅನ್ನೋ ಚೆಕ್ ಬಾಕ್ಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. Whether applicant details are correct verification ಆದ ನಂತರ ವೆರಿಫೈಡ್ ಅನ್ನೋ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. Whether applicant has paid initial deposit premium verification ಆದ ನಂತರವೇ ವೆರಿಫೈಡ್ ಅನ್ನೋ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. Whether applicant sign proposal form verification ಆದ ನಂತರ ವೆರಿಫೈಡ್ ಅನ್ನೋ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪ್ರತಿಯೊಂದು ಕ್ವಶನ್ಸ್ನು ನಾವು ಓದಿ ವೆರಿಫಿಕೇಷನ್ ಆದ ನಂತರವೇ ವೆರಿಫೈಡ್ ಅನ್ನೋ ಚೆಕ್ ಬಾಕ್ಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಂತರ ನಾವು ಇಲ್ಲಿ ಫೇಸಿಂಗ್ ಶೀಟ್ನು ಕೂಡ ನಾವು ನೋಡ್ಬೋದು. ನಮಗೆ ಫೇಸಿಂಗ್ ಶೀಟ್ ಬಂದಿರುತ್ತೆ, ಅದನ್ನು ಸಹ ನಾವು ಇಲ್ಲಿ ವೆರಿಫೈ ಮಾಡ್ಬೋದು.
ನಂತರ ಮೆಡಿಕಲ್ ಲೀವ್ ಡೀಟೇಲ್ಸ್ನ ನಾವು ನೋಡ್ಬೋದು. ಇದರಲ್ಲಿ ಡಿ ಡಿ ಒ ಅವರು ಅಪ್ಲೋಡ್ ಮಾಡಿರೋ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಹಾಗೂ ರಿಯಂಬರ್ಸ್ಮೆಂಟ್ ಡಾಕ್ಯುಮೆಂಟ್ ಸಹ ನಾವು ಡೌನ್ಲೋಡ್ ಮಾಡಿ ವೆರಿಫೈ ಮಾಡ್ಬೋದು. ನಂತರ ರಿಮಾರ್ಕ್ಸ್ ಕಾಲಮ್ನಲ್ಲಿ ನಾವು ರಿಮಾರ್ಕ್ಸ್ನ ಸೆಲೆಕ್ಟ್ ಮಾಡ್ಬೋದು. ರಿಮಾರ್ಕ್ಸ್ನಲ್ಲಿ no correction found, issue in application form, issue in medical form, issue in both medical and application form, ನಾಲ್ಕು ಆಪ್ಷನ್ ಸಿಗುತ್ತೆ. ಅಪ್ಲಿಕೇಶನ್ ಫಾರ್ಮ್ ಅಥವಾ ಮೆಡಿಕಲ್ ಫಾರ್ಮಲ್ಲಿ ಏನಾದ್ರು ತಪ್ಪಿದರೆ ನಾವು issue in medical or application ಫಾರ್ಮ್ನ ಸೆಲೆಕ್ಟ್ ಮಾಡ್ಬೋದು. ಅಥವಾ ಮೆಡಿಕಲ್ ಹಾಗೂ ಅಪ್ಲಿಕೇಶನ್ ಫಾರ್ಮ್ ಎರಡರಲ್ಲೂ ತಪ್ಪಿದರೆ ಬೋತ್ ಮೆಡಿಕಲ್ ಆ್ಯಂಡ್ ಅಪ್ಲಿಕೇಶನ್ ಫಾರ್ಮ್ನ ಸೆಲೆಕ್ಟ್ ಮಾಡ್ಬೋದು. ಸೆಲೆಕ್ಟ್ ಮಾಡಿ ಫಾರ್ವರ್ಡ್ ಟು ಸೂಪರಿಂಟೆಂಡೆಂಟ್ ಅವ್ರಿಗೆ ಸೆಲೆಕ್ಟ್ ಮಾಡಿ ಸೆಂಡ್ ಅಂತ ಅಮೌಂಟ್ ಕೊಟ್ಟರೆ ಅದು ಸೂಪರಿಂಟೆಂಡೆಂಟ್ ಅವ್ರಿಗೆ ಫಾರ್ವರ್ಡ್ ಆಗುತ್ತೆ. ಸಪೋಸ್ ಎಲ್ಲ ಅಪ್ಲಿಕೇಶನ್ ಫಾರ್ಮ್ ಹಾಗೂ ಮೆಡಿಕಲ್ ಫಾರ್ಮ್ ಕರೆಕ್ಟಾಗಿದ್ದು ಆಗ ನಾವು ನೋ ಕರೆಕ್ಷನ್ ಫಾರ್ಮ್ನ ಸೆಲೆಕ್ಟ್ ಮಾಡಿ ರಿಮಾರ್ಕ್ಸಲ್ಲಿ ಶರಾನ ಬರೆದು ಫಾರ್ವರ್ಡ್ ಟು ಸೂಪರಿಂಟೆಂಡೆಂಟ್ ಆಪ್ಷನ್ನ ಸೆಲೆಕ್ಟ್ ಮಾಡಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಕನ್ಫರ್ಮ್ ಚೇಂಜಸ್ ಕೇಳುತ್ತೆ, ಓಕೆ ಕೊಡಿ. ಆಗ ನಿಮಗೆ ಅಟೆನ್ಷನ್ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಫಾರ್ವರ್ಡೆಡ್ ಟು ಸೂಪರಿಂಟೆಂಡೆಂಟ್ ಅಂತ ನಿಮಗೆ ಮೆಸೇಜ್ ತೋರಿಸುತ್ತೆ. ಈಗ ಈ ಅಪ್ಲಿಕೇಶನ್ನು ಸೂಪರಿಂಟೆಂಡೆಂಟ್ ಅವರ ಲಾಗಿನ್ಗೆ ಫಾರ್ವರ್ಡ್ ಆಗಿದೆ. ಇವತ್ತು ನಾವು ಕೇಸ್ ವರ್ಕರ್ ಲಾಗಿನ್ನಲ್ಲಿ ಅಪ್ಲಿಕೇಶನ್ನ ವೆರಿಫಿಕೇಷನ್ ಹಾಗೂ ಸ್ಕ್ರೂಟಿನಿ ಹೇಗೆ ಮಾಡೋದು ಅಂತ ತಿಳ್ಕೊಂಡ್ವಿ. Thank you.